ಿವಂತ ಲೆ ಲೆ ಕೊಟ್ಟಿಲ್ಲ ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ ಅವರು ಆಶ್ವಾಸನದ ಮೇಲೆ ಚರಂಡಿ ಮಾಡಿದ್ದಾರೆ ಇಲ್ಲಿ ಬರ್ತಾ ಇರೋದು ಅಂತ ಹೇಳಿದ್ರೆ ಸೆಂಟ್ರ್ ರೋಡಿಂದ ಇಪ್ಪತ್ತಡಿ ಇನ್ಕ್ಲೂಡಿಂಗು ಡ್ರೈನು ಅನ್ನೋದು ಅವ್ರು ಹೇಳ್ತಾ ಇರೋದು ಅದ್ರ ಮೇಲೆ ಹೋಗೋದಕ್ಕೆ ಜಾಗ ಇದೆಯಾ ಇಲ್ಲ ಅನ್ನೋದನ್ನ ನಾವು ಡಿಸೈಡ್ ಮಾಡ್ಕೋಬೇಕು ಜಾಗ ಇದ್ದು ಪ್ರಾವಿಷನ್ ಇದೆ ಅವರು ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಬಿಡಿಸ್ತಕ್ಕಂಥ ಕೆಲಸನ ಅವ್ರ ಕೆಲಸ ಮಾಡ್ಕೊಂತ ಮಾಡಿಬಿಡ್ಬೇಕಾಗುತ್ತೆ ಇವಾಗ ಇಲ್ಲ ಮಾಡೋರೆ ಒಂದು ಸೈಡ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಇನ್ನೊಂದು ಸೈಡ್ ಪ್ರಾವಿಷನ್ ಇದ್ರೆ ಅಟ್ಲೀಸ್ಟ್ ಅವರು ನಾವು ಕೂತ್ಕೊಂಡು ಆ ಕೆಲಸ ಮುಖ್ಯ ರಸ್ತೆಯ ಕುರಿತಾಗಿ ಇವತ್ತು ಸಾದಲಿ ಗ್ರಾಮಸ್ಥರೆಲ್ಲ ಸೇರಿ ಸುಮಾರು ನಾಲ್ಕು ದಿನಗಳ ಮುಷ್ಕರ ಅವಧಿಯ ಮುಷ್ಕರ ಅಹೋರಾತ್ರಿ ಮುಷ್ಕರವನ್ನು ಇವತ್ತು ಮುಂದುವರೆದ ಭಾಗವಾಗಿ ಇವತ್ತು ಸಂಬಂಧಪಟ್ಟ ಯಾರು ಪಿಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಅವರು ಹಾಗೆ ಲ್ಯಾಂಡ್ ಆರ್ಮಿಯಿಂದ ಕರೆಸಿ ಅವ್ರನ್ನ ವಿಚಾರಣೆ ಮಾಡಿದ್ವಿ ನಿನ್ನೆ ನಮಗೆ ಜಿಲ್ಲಾಧಿಕಾರಿಗಳು ಕೊಟ್ಟಿರ್ತಕ್ಕಂತಹ ಒಂದು ಆಶ್ವಾಸನಿ ಏನು ಮುಂಬರುವ ದಿನಗಳಲ್ಲಿ ಇನ್ನು ಕೇವಲ ಒಂದು ವಾರದಲ್ಲಿ ಇದಕ್ಕೆ ಸಂಬಂಧಪಟ್ಟ ಸಂಬಂಧಪಟ್ಟಿದೆ ಒಂದು ಅಹವಾಲು ಕಳಿಸಿದರೆ ಸುಮಾರು ಹತ್ತು ಕೋಟಿಗಳ ಒಂದು ಅಂದಾಜು ಮೊತ್ತ ಈ ರಸ್ತೆಗೆ ಸಂಬಂಧಪಟ್ಟ ಹಾಗೆ ಬಾಗೇಪಲ್ಲಿ ಹಾಗೂ ಶಿಡ್ಲಘಟ್ಟ ಅವರು ಈಗಾಗಲೇ ಆ ಅನುಮೋದನೆಯನ್ನ ಜಿಲ್ಲಾಧಿಕಾರಿಗಳು ಕಳಿಸ್ಕೊಂಡಿರ್ತಾರೆ ಹಾಗೂ ಈ ರಸ್ತೆಯನ್ನ ಕೇವಲ ನಾವು ಆಶ್ವಾಸನೆ ಕೊಟ್ಟರೆ ಸಾಲದು ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಅವರು ಬಂದು ಅದ್ರ ಕುರಿತಾಗಿ ಇದು ಮಾಹಿತಿಯನ್ನು ಕೊಡಬೇಕು ಅಂದಾಗ ಪಿ ಡಬ್ಲ್ಯೂ ಡಿ ಇಂದನು ಬಂದಿದ್ದಾರೆ ಅವರು ಹೇಳ್ತಾ ಇದ್ದಾರೆ ನಾವು ಒಂದು ರಫ್ ಎಸ್ಟಿಮೇಟನ್ನು ಕಟ್ಟಾಗ ಒಂದು ಹತ್ತು ಕೋಟಿಯ ಒಂದು ಅಂದಾಜು ಮೊತ್ತವನ್ನು ನಾವು ಈಗಾಗಲೇ ಕಳಿಸ್ಕೊಟ್ಟಿದ್ದೀವಿ ಸೋಮವಾರ ಹಾಗೂ ಮಂಗಳವಾರ ಇದಕ್ಕೆ ಕುರಿತಾಗಿ ಕಂಪ್ಲೀಟ್ ಡೀಟೇಲ್ ಎಸ್ಟಿಮೇಟನ್ನು ನಾವು ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ ಅನ್ನೋ ಒಂದು ಆಶ್ವಾಸನೆಯನ್ನು ಕೊಟ್ಟಿರ್ತಾರೆ ಇದರ ಕುರಿತಾಗಿ ಗ್ರಾಮಸ್ಥರೆಲ್ಲ ನಾವು ಇವತ್ತಿನ ದಿವಸ ಚರ್ಚೆ ಮಾಡಿದಾಗ ಗ್ರಾಮಸ್ಥರ ಒಂದು ಅಹವಾಲು ಹಾಗೂ ಮನವಿ ಏನಿದೆ ಅಂತ ಹೇಳಿದ್ರೆ ಈಗಾಗಲೇ ಪಂಚಾಯಿತಿಯಲ್ಲಿ ಒಂದು ರೆಸರ್ವೂಷನನ್ನು ಮಾಡಿದ್ದಾರೆ ಏನು ನಲವತ್ತ ಅಡಿ ಇನ್ನರ್ ಮೆಷರ್ಮೆಂಟು ಅದು ಮೇಲೆ ಚರಂಡಿ ಬರಬೇಕು ಅನ್ನೋ ಒಂದು ಅಹವಾಲನ್ನ ಗ್ರಾಮದ ಮುಖಂಡರೆಲ್ಲ ಹೇಳ್ತಾ ಇದ್ದಾರೆ ಸ್ವಾಮಿ ಸುಮಾರು ವರ್ಷಗಳಾದ ಮೇಲೆ ನಮಗೆ ರಸ್ತೆ ಆಗ್ತಕ್ಕಂಥ ಒಂದು ಸೌಭಾಗ್ಯ ಬಂದಿದೆ ನಾವು ಸಂತೋಷದಿಂದ ಸ್ವೀಕಾರ ಮಾಡ್ತೀವಿ ಸಂಬಂಧಪಟ್ಟ ಯಾರೆಲ್ಲ ಮುಖಂಡರಿದ್ದಾರೆ ಅವರಿಗೆ ಕೃತಜ್ಞತೆಗಳನ್ನು ಹೇಳ್ತೀವಿ ಹಾಗೂ ನಮ್ಮ ಗ್ರಾಮದಲ್ಲಿರ್ತಕ್ಕಂತಹ ಮುಖಂಡರು ಸಹ ಅಹೋರಾತ್ರಿಯ ಧರಣಿಯನ್ನು ಕೂತ್ಕೊಂಡು ಇದಕ್ಕೆ ಒಂದು ವೇಗವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಅವ್ರ ಎಲ್ರಿಗೂ ನಾವು ಕೃತಜ್ಞತೆಗಳನ್ನ ಹೇಳ್ತೀವಿ ಆದರೆ ಈ ರಸ್ತೆಯನ್ನು ಏನು ಮಾಡ್ತಾ ಇದ್ದಾರೆ ಅದು ಮಾಡೋದನ್ನು ವೈಜ್ಞಾನಿಕವಾಗಿ ಮಾಡಲಿ ಈಗ ಪಂಚಾಯಿತಿಯಲ್ಲಿ ಒಂದು ರೆಸೊಲ್ಯೂಷನ್ ಆಗಿದೆ ರೆಸಲ್ಯೂಷನ್ ಮಾಡಿರೋದಕ್ಕೆ ನಮಗೆ ಯಾವುದೇ ತಕರಾರಿಲ್ಲ ಏನು ರಸ್ತೆಯಿಂದ ಎಡಗಡೆ ನಲವತ್ತು ಅಡಿ ಬಲಗಡೆ ನಲವತ್ತು ಅಡಿ ಆ್ಯಸ್ ಪರ್ ಪಿ ಡಬ್ಲ್ಯೂ ಡಿ ನಾಮ್ಸ್ ಇರತಕ್ಕಂಥದ್ದು ಆದರೆ ಇವರು ಇಪ್ಪತ್ತಡಿ ಇಪ್ಪತ್ತಡಿ ಮಾಡಿದ್ದಾರೆ ಆಯಿತು ಬೇರೆಯವರಿಗೆ ತೊಂದರೆ ಆಗ್ತದೆ ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ಇಪ್ಪತ್ತಡಿ ಇಪ್ಪತ್ತಡಿ ಮಾಡಿದ್ದಾರೆ ಇಪ್ಪತ್ತು ಇಪ್ಪ ಇಪ್ಪತ್ತಡಿ ಮಾಡಿದ ಮೇಲೆ ಚರಂಡಿ ಅದಾದ ಮೇಲೆ ಬರಲಿ ಇಲ್ಲ ಅಂತೇಳಿದ್ರೆ ಕೇವಲ ನಲವತ್ತಡಿಗೆ ಸೀಮಿತ ಮಾಡಿದಾಗ ನಾಲ್ಕು ಅಡಿ ಚರಂಡಿ ಒಂದು ಕಡೆ ಇನ್ನೊಂದು ಕಡೆ ನಾಲ್ಕು ಅಡಿ ಚರಂಡಿ ಹೋದ್ರೆ ನಮಗೆ ಉಳಿತಕ್ಕಂಥದ್ದು ಕೇವಲ ಮೂವತ್ತರಿಂದ ಮೂವತ್ತೆರಡು ಅಡಿ ಮಾತ್ರ ಉಳಿತದೆ ಅದರಲ್ಲೂ ಸಹ ಕೆಲವರು ಏನ್ ಮಾಡ್ತಾ ಇದ್ರೆ ಆಗಿ ಪೂರ್ತಿಯ ಮೆಷರ್ಮೆಂಟ್ ಕೊಡ್ತಾ ಇಲ್ಲ ಈಗಾಗಲೇ ಇವರು ಲ್ಯಾಂಡ್ ಆರ್ಮಿ ಅವರು ಏನ್ ಮಾಡಿದ್ದಾರೆ ಕೆಲಸ ಕರೆಕ್ಟಾಗಿ ಮೆಷರ್ಮೆಂಟ್ ತೊಗೊಂಡಿಲ್ಲ ಒತ್ತಡದ ಮೇಲೆಗೆ ನಮ್ಮ ಸ್ಟೆಪ್ಸ್ ಹೋಗ್ತಾ ಇದೆಯಪ್ಪ ಸ್ವಲ್ಪ ಆ ಕಡೆ ಮುಂದಕ್ಕೆ ತಳ್ಕೊಳ್ಳಿ ಅಂತ ಹೇಳಿದ್ರೆ ಚರಂಡಿಯನ್ನೇ ಶಿಫ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅನ್ನೋ ಒಂದು ಅಹವಾಲನ್ನ ಎಲ್ಲಾ ಗ್ರಾಮಸ್ಥರು ಮುಂದೆ ಇಟ್ಟಿದ್ದಾರೆ ಅದಕ್ಕೆ ದಯಮಾಡಿ ಸಂಬಂಧಪಟ್ಟ ಪ್ರತಿನಿಧಿಗಳಲ್ಲೂ ನಾವು ರಿಕ್ವೆಸ್ಟ್ ಮಾಡ್ತೀವಿ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಲ್ಲೂ ನಾವು ರಿಕ್ವೆಸ್ಟ್ ಮಾಡ್ತೀವಿ ಏನು ರೆಸೊಲ್ಯೂಷನ್ ಮಾಡಿದರೆ ನೀವು ನಲವತ್ತಡಿ ಚರಂಡಿ ಬಿಟ್ಟು ನಲವತ್ತಡಿ ಊರಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರಸ್ತೆಯನ್ನು ಮಾಡಿ ಬೇರೆ ಎಲ್ಲಿ ಪ್ರಾವಿಷನ್ ಇದೆ ಎಲ್ಲಿ ರೋಡು ಅಗಲೀಕರಣಕ್ಕೆ ಯಾವುದೇ ತೊಂದರೆ ಇಲ್ಲ ಅಲ್ಲಿ ಪಿ ಡಬ್ಲ್ಯೂ ಡಿ ನಾನ್ಸ್ ಪ್ರಕಾರ ಮಾಡಿ ಅನ್ನುವ ಒಂದು ಮನವಿಯನ್ನು ಈ ಮುಖಾಂತರ ಹೇಳ್ತಾ ಇದೀವಿ ಅವರು ಸಹ ಒಪ್ಕೊಂಡಿದ್ದಾರೆ ಈಗಾಗಲೇ ನಾವು ಪಿ ಡಬ್ಲ್ಯೂ ಡಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ ಏನು ಮಂಗಳವಾರ ಒಳಗಡೆ ನೀವು ಪ್ರಸ್ತಾವನೆಯನ್ನು ಕಳಿಸ್ತೀರಿ ಬುಧವಾರ ಗುರುವಾರ ಇದಕ್ಕೆ ಸಂಬಂಧಪಟ್ಟ ಅಂದಾಜು ಮೊತ್ತ ಬರುತ್ತೆ ನಾವು ಆಗಿ ನೆಕ್ಸ್ಟ್ ವೀಕೆಂಡಲ್ಲಿ ಈ ಕೆಲಸ ಕಾಮಗಾರಿಯನ್ನು ಶುರು ಮಾಡ್ತೀವಿ ಅಂತ ನೀವು ಕಾಮಗಾರಿಯನ್ನು ಶುರು ಮಾಡಲಿಕ್ಕೆ ಯಾವುದೇ ತಕರಾರಿಲ್ಲ ಎಲ್ಲಿ ಕ್ಲಿಯರೆನ್ಸ್ ಇದೆ ರೋಡು ಆ ಕ್ಲಿಯರೆನ್ಸ್ ರೋಡನ್ನ ನೀವು ಇಮ್ಮಿಡಿಯೇಟಾಗಿ ಶುರು ಮಾಡಿ ಈ ಊರಿನ ಸಂಪರ್ಕದಲ್ಲಿ ಮಧ್ಯದಲ್ಲಿರ್ತಕ್ಕಂಥ ರೋಡ್ ಏನಿದೆ ಅದನ್ನು ಗ್ರಾಮಸ್ಥರೆಲ್ಲ ಇನ್ನೊಂದು ಬಾರಿ ಚರ್ಚೆ ಮಾಡಿ ಅವರಿಗೆ ಕ್ಲಿಯರ್ ಆಗಿ ನಲವತ್ತು ಅಡಿ